ಗೈಸ್, ನಾವು ಅಯೋಧ್ಯೆ ಒಳಗಿಂದೆಲ್ಲ ದರ್ಶನ ಗಿರ್ಶನ ಮುಗಿಸ್ಕೊಂಡೆ ಈಗ ಕಾಶಿಗೆ ಹೊಂಟಿವಿ. ಸೊ ಕಾಶಿಗೆ ಹೋಗ್ಬೇಕಂದ್ರೆ ಐತಲ್ಲ, ನಾವಿಲ್ಲಿ ರೈಲ್ವೆ ಸ್ಟೇಷನ್ಗೆ ಬಂದೀವಿ, ಅಯೋಧ್ಯೆ ರೈಲ್ವೆ ಸ್ಟೇಷನ್.
ಜಾತ್ರೆ ನಡೀತೈತೆ ಒಂದು.
ಜಾತ್ರೆ ನಡೆಯತೈತಿ ಏನ್ ರೈಲ್ವೆ ಸ್ಟೇಷನ್ ಒಂದು ಗೊತ್ತಾಗತ್ತಿಲ್ಲ, ಆ ನಮ್ನಿ ರಶ್ ಐತಿ. ಅಂಡ್ ನೀವು ಅಯೋಧ್ಯೆಯಿಂದ ಕಾಶಿಗೆ ಹೋಗೋರಿದ್ರೆ ಅಂದ್ರೆ ರೈಲ್ವೆ ಅಯೋಧ್ಯೆ ಸ್ಟೇಷನ್ ಅಂತೇಳಿ ಅನ್ಬೇಕಂತ. ಅಲ್ಲಿ ಆ ರೈಲ್ವೆ ಸ್ಟೇಷನ್ದಾಗ ಐತಲ್ಲ, ಜಗ್ಗದವು ಕಾಶಿಗೆ ಟ್ರೈನ್, ಒಂದೇ ಇಲ್ಲ, ಜಗ್ಗದವು. ಅಯೋಧ್ಯಾಗ ಇತ್ತಲ್ಲ, ಅಲ್ಲಿ ಪ್ರಯಾಗರಾಜಿಂದ ಟೈಮಿಂಗ್ ಇಲ್ಲ, ಜಗ್ಗದವು, ಯಾವಾಗ ಬೇಕಾದ್ರೂ ಹೋಗ್ಬೋದು. ಸೊ ಆರಾಮ್ಸೆ ಹೋಗ್ಬೋದು. ನೋಡ್ರಿ ಇಲ್ಲಿ ರೈಲ್ವೆ ಸ್ಟೇಷನ್ ಹೆಂಗೈತಿ. ನಮ್ಗೆ ಟಿಕೆಟ್ ಎಲ್ಲಿ ತಗೊಳೋದು ಅಂತೇಳಿ ಗೊತ್ತಾಗ್ವಲ್ದು. ರೈಲ್ವೆ ಸ್ಟೇಷನ್ದಾಗ ಬರೀ ಎಂಟ್ರಿ ಗೇಟ್ ಅಷ್ಟ ಅದಾವ. ಲಾಟ್ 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 ಕ್ಯಾಮ್ರಾ ಅದಾವಪ್ಪ. ಹಾ, ಎಲ್ಲಿ 7 ನಂಬರ್ದಾಗ ಟಿಕೆಟ್ ಸಿಗ್ತೈತಂತೆ. ಟಿಕೆಟ್ ಬೇಕಂದ್ರೆ 7 ನಂಬರ್ಗೆ ಹೋಗ್ಬೇಕಂತ ನೋಡ್ರಿಪ್ಪ. ಇದೇ ಗೇಟ್ ನಂಬರ್ 7. ಇಲ್ಲಿ ಟಿಕೆಟ್ ಕೊಡೋದಂತೆ. ನೋಡೋಣ ಎಲ್ಲಿ ಟಿಕೆಟ್ ಕೊಡೋದು. ಈ ವೇಟಿಂಗ್ ಹಾಲ್ ಅದ ಅಂಡ್ ಟೂರಿಸಂ ಇನ್ಫಾರ್ಮೇಶನ್ ಅದ. ಇಲ್ಲಿ ಸಹಯೋಗ, ಸಹಯೋಗ ಅಂದ್ರೆ ಇದು ಇನ್ಫಾರ್ಮೇಶನ್ ಐತ್ ನೋಡ್ರಿ, ಸಹಯೋಗ ಅಂತ. ಸಹಯೋಗ ಕಡೆನೆ ಟಿಕೆಟ್ ತೆಗ್ಸಿದ್ದು ಅದಾವ. ಇಲ್ಲಿ ಟಿಕೆಟ್ ತೆಗ್ಸೋದೆಲ್ಲ. ಫೈನಲಿ ಟಿಕೆಟ್ ತಗೊಂಡು ಬಂದ್ವಿ. ಇಲ್ಲಿ ಎಂಟ್ರಿ ಗೇಟ್ ಕಡೆ ವಾಪಸ್ ಹೆಂಗ್ ಬಂದಿದ್ವಿ ಹಂಗ. ಇಲ್ಲೆಲ್ಲ ಫುಲ್ ಚೆಕಿಂಗ್ ಐತಿ ನೋಡ್ರಿ. ಇಲ್ಲಿ ಎಲ್ಲ ಫುಲ್ ಚೆಕಿಂಗ್ ಐತಿ, ಯಾಕಂದ್ರ ಅಯೋಧ್ಯ ಮೇನ್ ಸಿಟಿ ಅಲ್ಲ, ಅದಕ್ಕೆ ಇಲ್ಲೆಲ್ಲ ಚೆಕಿಂಗ್ ಐತಿ. ಬ್ಯಾಗ್ ಗೀಗಿದೆಲ್ಲ ನೋಡ್ರಿ, ಇಲ್ಲಿ ಬ್ಯಾಗ್ ಚೆಕಿಂಗ್, ಇಲ್ಲಿ ನಮ್ ಚೆಕಿಂಗ್ ಆಗ್ತೈತಿ. ನಾನು ಬ್ಯಾಗ್ ಇಡ್ತೀನಿ. ಮೇನ್ ಸಿಟಿ ಆಗೋದಕ್ಕೆ ಎಲ್ಲ ಚೆಕಿಂಗ್ ಮಾಡಿ ಕಳಿಸ್ತಾರೆ. ಇಲ್ಲಿ ಅಷ್ಟು ಬರೋದು ಬ್ಯಾಗ್ ತಕೊಂಡ್ಬಿಡೋದಿಲ್ಲ ಒಂಡೆ ಮುಗೀತು ಚೆಕಿಂಗ್. ಒಳ್ಳೆ ಅಯೋಧ್ಯೆ ದೊಡ್ಡ ಸಿಟಿ ಅಲ್ಲ, ಅದ್ರಾಗೆ ಮತ್ತೆ ರಾಮ ಮಂದಿರ ಐತಿ. ಸೊ ಸೆಕ್ಯೂರಿಟಿ ಸಂಬಂಧ ಯಾವುದೇ ಬಾಂಬ್ ಬಾಸ್ ಗಿಮ್ ಬಾಸ್ ಆಗ್ಬಾರ್ದು ಅಂತ ಹೇಳಿ, ಏನು ತೊಂದರೆ ಆಗ್ಬಾರ್ದು ಅಂತೇಳಿ. ಹೆಂಗೈತಿ ನೋಡ್ರಿ ಇಲ್ಲಿ ರೈಲ್ವೆ ಸ್ಟೇಷನ್, ಒನ್ ಟೈಪ್ ಏರ್ಪೋರ್ಟ್ ಇದ್ದಂಗೆ ಐತಿ ಅವನು ಅಡ್ಸಿ ಐತಿ. ಅಲ್ಲೇ ರೈಲ್ವೆ ಸ್ಟೇಷನ್ ಏರ್ಪೋರ್ಟ್ ಇದ್ದಂಗೆ ಐತಲ್ಲಿ.
आवत हो।
ओ भैया, खावत हो? ले लिए।
उधर गिरे अभी राजा।
नहीं, ये भी ले लो भैया।
वाडन लीलन।
ले।
बसु भाई।
ಇಲ್ಲಿ ನೋಡ್ರಿ, ಇಲ್ಲಿ ನಾವು ಅಯೋಧ್ಯೆಯಿಂದ ಕಾಶಿಗೆ ಹೋಗ್ಬೇಕಾರೆ ಪಕ್ಕ ಹೆಂಗೈತಿ ಜಾಗ?
बसु भाई, जगह ही जगह है।
जगह ही जगह है।
जगह ही जगह।
बहुत जगह है, बहुत जगह है।
ಲಾಸ್ಟಿಗೆ ಕಾಶಿ ಮುಟ್ಬಿಟ್ಟಿವಿ ನೋಡ್ರಿ. ಇದು ವಾರಣಾಸಿ ರೈಲ್ವೆ ಸ್ಟೇಷನ್. ಇಲ್ಲಿ ಇಳಿದ್ ಕೂಡ್ಲೆ ಎಲ್ಲಾರು ಕಾಶಿ ಯಾವತ್ ಹೋ, ಕಾಶಿ ಯಾವತ್ ಹೋ ಮಾಡತ್ತಾರ. ಎಲ್ಲ ಜಾಗ ರಶ್ ಐತಿ. ನೆಕ್ಸ್ಟ್ ಇವಾಗ ಕಾಶಿ ತೋರ್ಸೋಣ, ಕಾಶಿ ಅಡ್ಡಾಡ್ ಬರೋಣ. ನೋಡ್ರಿ ಇಲ್ಲಿ ಟ್ರೈನ್ ಇಟ್ರ, ಒಂದು ಹಳೆ ಟ್ರೈನ್. ಮೋಸ್ಟ್ಲಿ ಇದೆ ಕೊಯ್ಲಾ ಹಾಕಿ ನಡೆಸ್ತಿದ್ರಲ್ಲ ಅದಿರ್ಬೇಕು. ಮಸ್ತ್ ಐತಿ ಕಾಶಿ ರೈಲ್ವೆ ಸ್ಟೇಷನ್, ಜಗ್ ಕ್ರೌಡ್ ಐತಿ. ಇಲ್ಲಿ ಕಾಶಿ ಒಳಗ ರೂಮ್ ಇರ್ಬೇಕಲ್ಲ ನಮ್ಗೆ ಉಳ್ಯಾಕ. ಸೊ ರೂಮ್ ಹುಡ್ಕೋಬೇಕಾರೆ ಬೆಳಗ್ಗೆ ಒಬ್ರು ಕನ್ನಡದವ್ರು ಸಿಕ್ಕಿದ್ರೆ ಅಯೋಧ್ಯೆ ಒಳಗೆ, ಅವ್ರೊಂದ್ ಸ್ಟೇ ಹೇಳೋಗಿದ್ರಪ್ಪ ಫ್ರೀ, ಜಂಗಮ ಮಠ ಅಂತ ಅಲ್ಲಿ ಹೇಳೋಗಿದ್ರೆ. ಸೊ ಅದನ್ನ ಹುಡ್ಕೊಂಡು ಹೊಂಟೇವಿ ಇವಾಗ. ಅಲ್ಲಿ ಸಿಕ್ಕರೆ ಭಾಳ ಚಲೋ ಆಗ್ತೈತಿ, ಸಿಗ್ಲಿಲ್ಲ ಅಂದ್ರೆ ಮತ್ತೆ ಎಲ್ಲಿ ಏನಾಗ್ತೈತಿ ಎಲ್ಲ ಹೇಳ್ತೀನಿ ತಡಿ. ಬಂದ್ ಕೂಡ್ಲೆ ಇಲ್ಲಿ ಬಂದ್ ರಿಕ್ಷಾದವ್ರಿಗೆ ಯಾರಿಗಾದ್ರೂ ಜಂಗಮವಾಡಿ ಮಠ ಅಂತ ಕೇಳಿದ್ರೆ ತೋರಿಸ್ತಾರೆ. ಅಲ್ಲಿ ಗುಡಿ ಕಡೆನೇ ಇದಂತೆ. ಸೊ ಅಲ್ಲಿ ಹತ್ತಿದೆ ಅಂದ್ರೆ ಸೀದಾ ಬಿಡ್ತಾರೆ. ಸೊ ಅಲ್ಲಿ ಹೋಗಿಂದ ಅಲ್ಲಿ ಹೆಂಗೈತಿ ನೋಡೋಣ. ಬಂದ್ ಕೂಡ್ಲೇನೆ ಇಲ್ಲಿ ಹನುಮಪ್ಪಂದ ಗುಡಿ ದರ್ಶನ ಆತ್ ನೋಡ್ರಿ. ಹೆಂಗೈತಿ ಹನುಮಪ್ಪಂದ ಮೂರ್ತಿ, ಮಸ್ತ್ ಐತಿ. ಬೆಳಗ್ಗೆ ಹೋಗೋಣಂತಿಲ್ಲೇ. ಇವಾಗ ರೂಮ್ ಹುಡ್ಕೊಂಡ್ ಫಸ್ಟ್. ಸೊ ಗಲ್ಲಿ ಇಟ್ಟಿಟ್ಟೆ ಇದಾವು, ಆದ್ರೆ ಸಿಟಿ ದೊಡ್ಡದೈತಿ ಕಾಶಿ, ಅಡ್ಡಿಲ್ಲ ಇದು ಅಡ್ಸಿ. ಆದ್ರೆ ಇದು ಹಳೆ ಕಾಲದ್ದು ಅದಾವ ಎಲ್ಲ ಇಲ್ಲೂ. ಈ ಕಡೆ ಎಲ್ಲ ನಾರ್ತ್ ಕರ್ನಾಟಕ, ನಾರ್ತ್ ಇಂಡಿಯಾ ಪೂರ್ತಿ ಹಳೆವು ಅದಾವ. ಇಲ್ಲೇ ನಮ್ಮ ಹುಡುಗರ ಮ್ಯಾಪ್ ನೋಡ್ಕೊಂತ ಜಂಗಮವಾಡಿ ಮಠ ಹುಡ್ಕಾಕ್ ಹೊಂಟಾರಪ್ಪ. ಶಗಣೆ ಪಗಣ್ಯಾಗ ಎಲ್ಲ ಕರ್ಕೊಂಡ್ ಹೊಂಟ್ರೆ. ಇದು ಎಲ್ಲಿ ಎಲ್ಲೇ ಬಂದ್ಬಿಟ್ಟೇವ್ ಲೇ ದೋಸ್ತ ನಾವು. ಎಲ್ಲೇ ಬಂದ್ಬಿಟ್ಟೇವ್ ನಾವು. ಅಜ್ಜನ್ ಮನಿ ಇಲ್ಲೇ ಬಂತ. ನಮ್ ಕೂಡ ಇದ್ದ ಅಜ್ಜ ನಮ್ ದಿನ ಮುಗಿಯವಲ್ತ ರೋಡೆ.
One day later.
Jangamawadi ಮಠ ಅಂತೇಳಿ ಯಾಕೆ ಹುಡ್ಕಾತಿದ್ವಿ ಅಂದ್ರೆ ಇದು ನಮ್ ಕನ್ನಡದವ್ರದಂತೆ. ಅದಕ್ಕೆ ನೋಡ್ರಿ ಇಲ್ಲಿ ಬರ್ದಾರ ಕನ್ನಡದಾಗ ಜಂಗಮವಾಡಿ ಮಠ ಅಂತೇಳಿ. ಇದನ್ನ ಹುಡ್ಕೊಳತ್ತಿದ್ವಿ, ಅಡ್ಡಿಲ್ಲ, ಸಿಕ್ತಿಲ್ಲ ಅಷ್ಟೇಕು. ಸೊ ಎಷ್ಟೇ ಆಗನ ನೋಡೋಣ ಏನೇನೈತಿ ಹೇಳೋದು. ಇದ ಜಂಗಮವಾಡಿ ಮಠ. ಕೀಳನ್ ರೂಮ್ ಐತಾ ಇಲ್ಲ. ಫೈನಲಿ ರೂಮ್ ಸಿಕ್ಕು. ಮಠದ ಮುಂದ್ಗಡೆನ ಅದಾವ ನೋಡ್ರಿ ರೂಮ್. ಇದ ಮಠ, ಮಠದ ಮುಂದ್ಗಡೆನ ರೂಮ್ ಅದಾವೆ. ಹಾಲ್ ಸಿಕ್ಕರೆ ಒಬ್ಬೊಬ್ಬ ಮನುಷ್ಯಾಗ 100 ರೂಪಾಯಿ ತೊಗೊಳತ್ತಾರ. ರೂಮ್ ಅಂದ್ರ ಒಂದ್ ರೂಮಿಗೆ 300 ರೂಪಾಯಿ ತೊಗೊಳತ್ತಾರ ನೋಡ್ರಿ. ಹಿಂಗೈತಿ ನಮ್ಮ ಪರಿಸ್ಥಿತಿ. ನಾವ್ ಅನ್ಕೊಂಡ್ ಬಂದಿದ್ ತರ ಯಾವ್ದು ಇಲ್ಲ ಇಲ್ಲಿ, ಎಲ್ಲ ಕ್ಯಾಶ್ ಐತಿ.
ಹಿಂಗೈತ್ ನೋಡ್ರಿ ಇಲ್ಲಿ. ಮಠಕ್ಕೆ ಹೋಗೋದು ಇಲ್ಲಿ ರಿಜಿಸ್ಟರ್ ಮಾಡಿಸ್ಬೇಕು. ಮತ್ತೆ ಇಲ್ಲಿ ಎರಡೆರಡು ಕಡೆ ಇಲ್ಲೆಲ್ಲ ಒಳಗೆ ಹೊಡೆದಾಡಿ ರಿಜಿಸ್ಟರ್ ಮಾಡ್ಸಿದಲ್ಲ, ಮಾಡಿಸಿ ಮೇಲೆ ಹೋಗ್ಬಿಡೋದು. ನಾವು ಮೂರು ಮಂದಿ ಅಡ್ಡಾಡಕ್ ಬಂದೀವಿ ರಾತ್ರಿ ಇಲ್ಲಿ ವಾರಣಾಸಿ ಒಳಗೆ. ಇಲ್ಲೊಬ್ಬ ಅದಾನ ಹುಲಿ ಪಾನ್ ಮಾಡ್ಸೋದ. ನೀವು ಪಾನ್ ತೋರಿಸ್ತೀನಿ ತಡ್ರಿ ನಿಮಗೆ. ಇಂಥದ್ದು ಎಲಿ ಒಳಗೆ ಕಟ್ಟಿ ಕೊಡ್ತಾರ ಅವ್ರು ಪಾನ್. ಮಸ್ತ್ ಮಸ್ತ್ ಹುಡುಗಿಯರು ಬಂದಾರ. ಪಾನ್ ಹಾಕೊಂಡೆ ಅಲ್ಲಿ ಪಟ್ಟು ನೋಡ್ಕೊಂತ ಮಸ್ತ್ ಯಾವ್ದಾರ ಸ್ಮಶಾನ ಗಿಶಾನ ನೋಡ್ಕೊಂಡ್ ಬರೋಣ ಈಗ.
ಮೂವತ್ತಂತ
ಯಾರು ತಗೋ. ಬೈ ಬೈಟು ಮಾಡನ್ ಬೈ, ಬೈಟು ಮಾಡನ್ಲೇ, ಬೈಟು ಮಾಡನ್. ಈ ಪಾನ್ ತಿನ್ನಕ್ ಬಂದಿರೋ ಮೇನ್ ವಿಶೇಷತೆ ಏನಂದ್ರೆ ಇದೇ ಬನಾರಸ್ ಪಾನ್ ಬಾಳ ಫೇಮಸ್ ಗೊತ್ತೈತಿಲ್ಲ, ಅದಕ್ಕೆ ನೋಡ್ರಿ ಬನಾರಸ್ ಪಾನ ಹೌದಿದೆ ನಾವು ತಿನ್ನಾತಿದ್ದೀಗ. ನೋಡೋಣ ಹೆಂಗೈತಿ ಟೇಸ್ಟೇ. ನಂದು ಪಾನ್ ಬಂತ್ ನೋಡ್ರಿ ಇಲ್ಲೇ, ನಂದು ತಿನ್ನಾನ. ಮಸ್ತ್ ಐತಿ ಪಾನ್.
ಬಾಯಿಗೆ ಇಟ್ಕೊಳ್ಳೆ ಕರಗ್ ಬಿಡದಂಗ ಆಕತ್ತ.
ಡೇಂಜರ್ ಐತಿ. ಬನಾರಸ್ ಪಾನ್ ಹೆವಿ ಐತಿ ನೋಡ್ರಿ, ಅದಕ್ಕೆ ಫೇಮಸ್ ಐತಿ ಇದು, ಭಾರಿ ಐತಿ. ಎಲ್ಲೂ ತಿಂದಿಲ್ಲ ಇಂಥ ಪಾನ್. ಬನಾರಸ್ ಪಾನ್ ಖಾವಟೋ ಏ ಬಬ್ಬುವ, ಬನಾರಸ್ ಪಾನ್ ಖಾವಟ್ ಹೋ.
One day later.
ಈ ಜಂಗಮರ ಮಠದಿಂದ ನಾವು ಕಾಶಿ ಕಡೆ ಹೊಂಟಿದ್ವಿಪ್ಪ. ಇಲ್ಲೆಲ್ಲ ಸಂಧಿ ಮೂಲಿ ಅದಾವ, ಇಲ್ಲೇ ಮೈ ಮೇಲೆ ಬರತ್ತಾವ ಗಾಡಿ ಎಲ್ಲ. ಇಷ್ಟ್ರಾಗ ಹೊಂಟಾವ ಇಟಿಟ್ರಾಗ ನೋಡ್ರಿ, ಇಲ್ಲಿ ಗಾಡಿ ಎಲ್ಲಿ ಸಿಕ್ಕಲ್ ಬರತ್ತಾವ ಇಟಿಟ್ರಾಗ. ಗುಡಿನೂ ಅದಾವ ಇಲ್ಲಿ ಒಳಗೊಳಗ ಇಷ್ಟಿಷ್ಟ್ರಾಗ ಮತ್ತ್ ಗುಡಿ ಅದಾವ. ಭಾಳ ಕೆಟ್ಟ ಐತಿ ರೋಡ್ ನೀಟಿಟ್ಟದಾರಿ. ಬಂದ್ರು ನೋಡ್ರಿ ಇಲ್ಲಿ ಬರ್ದಿದ್ ನೋಡ್ರಿ, ಹುಲಿ ಬಂದ್ ನೋಡ್ರಿ ಇಲ್ದ ಹೌದನ. ಇಷ್ಟ್ರಾಗ ಈ ಇಲ್ಲೆಲ್ಲ ಪೂರ್ತಿ ಹಳೇ ಕಾಲದ ಇದು ಐತಿ ನೋಡ್ರಿ. ಇಲ್ಲಿ ಹಳೇ ಕಾಲದ ಗಲ್ಲಿ ಅದಾವು. ಗಾಡಿದವ್ ಮುಗುಳ ಮುಗುಳಾಗ ಬರ ಇಷ್ಟ್ರಾಗ ಮಸ್ತ್ ಫೀಲ್ ಐತಿ ಎಲ್ಲ. ಅದು ಜನವರಿ 26 ದಿನ ಇಲ್ಲಿ ಎಲ್ಲ ಹಾಡ್ ಕೇಳ್ಕೊಂತ ಲತಾ ಮಂಗೇಶ್ಕರು ಮೇರೆ ವತನ್ ಕೆ ಲೋಗೋ ಮೇ ಭರ್ ಲೋ ಪಾನಿ. ಅದ್ರೊಳಗ ಮತ್ ಗುಡಿ ಅದಾವು ಎಲ್ಲಾ ಕಡೆ. ಮತ್ ಸಂಧಿ ಮೂಲಿ ಒಳಗ ಎಲ್ಲಿ ಸಿಕ್ಕಲ್ ಗುಡಿ ಅದಾವು ನೋಡ್ರಿ. ಇಲ್ಲೆಲ್ಲ ಶಿವನ್ ಚಿತ್ರ, ಪೇಂಟಿಂಗ್ ಗಿಂಟಿಂಗ್ ಎಲ್ಲ ಅಡಿಸಿ ಅದಾವ ಇದ. ಮತ್ ಇದ್ರಾಗ ಅಂಗಡಿ ಇಟಿ ಇಟ ಅಲ್ಲಿ ಒಳಗ ಮತ್ ಐತಿ ಊರು. ಇಲ್ಲಿ ಕಾಳಿ ದೇವಿ ಟೆಂಪಲ್. ಬನಾರಸ್ ಒಳಗೆ ಸ್ವೀಟ್ ಬಾಳ ಫೇಮಸ್ ಅಂತ ನೋಡ್ರಿ. ಇಲ್ಲೇ ಕಾಳಿ ದೇವಿ ಟೆಂಪಲ್ ಚಿಕ್ ನೋಡಪ್ಪ ನಮ್ ಕಾಶಿದ ಸ್ನಾನ ಮಾಡೋ ಸ್ಥಳ ಇಲ್ಲೇ ಇದೆ ನೋಡ್ರಿ. ಗಂಗೋತ್ರಿ ನದಿ ಅಂತಿದೆ.
ಹಿಂಗೆ ಎಲ್ಲ ಜಾಗ ಬೋಟ್ ಅದಾವ ಇಲ್ಲಿ. ಮಂದಿ ನೋಡ್ರಿ ಇಲ್ಲಿ ಅಡ್ಡಿಲ್ಲ. ಈ ಕಡೆ ನಮ್ ಸೈಡ್ ಇದ್ದಂಗ ಐತಿ ಸ್ವಲ್ಪ ವಾರಣಾಸಿ ಒಳಗ, ಅಲ್ಲೆಲ್ಲ ಹಿಂಗಿದ್ದಿದ್ದಿಲ್ಲ. ಇಲ್ಲೇ ಪಿಂಡದಾನ ಮಾಡ್ಸಾತಾರ, ಪೂಜೆ ಎಲ್ಲ ಜಗ್ ನಡೀತಾವ ಇಲ್ಲಿ ಈ ಟೈಪ್. ಇಲ್ಲಿ ನೋಡ್ರಿ, ಇಲ್ಲಿ ಇಬ್ರು ತಪಸ್ಸಿಗೆ ಹೆಂಗ್ ಕುಂತಾರ ಮ್ಯಾಲೆ, ಬಾರಿ ಕುಂತಾರಲ್ಲ. ಇದೆ ಅಹಿಲ್ಯಾಬಾಯಿ ಘಾಟ್ ಅಂತ ಇದ್ರ ಹೆಸರೇ. ಇಲ್ಲಿ ಕಾಳಿದೇವಿ ಗುಡಿ ಐತಿ. ನೆಕ್ಸ್ಟ್ ಕಾಶಿ ವಿಶ್ವನಾಥನ್ ಗುಡಿ ಎಲ್ಲಿ ಐತಿ ಅನ್ನೋದನ್ನ ನೋಡ್ಬೇಕು. ಕಾಳಿದೇವಿ ಗುಡಿ ಐತಿ ನೋಡ್ರಿ ಇಲ್ಲಿ. ಇಲ್ಲಿ ನೀವು ಬೋಟ್ ಒಳಗ್ ಅಡ್ಡಾಡ್ತೀನಿ ಅಂದವ್ರಿಗೆಲ್ಲ ಅದು ಇಲ್ಲಿ ದೊಡ್ಡ ಬೋಟು ಅದಾವು, ಸಣ್ಣ ಸಣ್ಣ ಬೋಟು ಅದಾವ. ಒಬ್ಬ ಮನುಷ್ಯಾಗ 100 ರೂಪಾಯಿ ತಗೋತಾರೆ. ಇಲ್ಲಿ ಎಲ್ಲಾ ಕಡೆ ಅಡ್ಡಾಡ್ಸ್ತಾರ ನೋಡ್ರಿ ಇಲ್ಲಿ. ಬಾರ್ಗೇನಿಂಗ್ ಮೇಲೆ ಡಿಪೆಂಡ್ ಕರೆ, ಆದ್ರೆ ನಾರ್ಮಲ್ ಆಗಿ ಎಲ್ಲರಿಗೂ 100 ರೂಪಾಯಿನ ತೊಗೊಳತಾರ ಅವ್ರ. ಒಬ್ಬ ಮನುಷ್ಯಾಗ 100 ರೂಪಾಯಿ ಅವ ಹೇಳಾತನ. ಮಸ್ತ್ ಐತಿ. ಇದೆ ನಾವು ಕುಂತಿದ್ದ ಅಹಿಲ್ಯಾಬಾಯಿ ಘಾಟ. ಈಗ ನೆಕ್ಸ್ಟ್ ಕಾಶಿ ವಿಶ್ವನಾಥನ್ ಟೆಂಪಲ್ ಕಡೆ ಹೋಗ್ಬೇಕ. ಕಾಶಿ ವಿಶ್ವನಾಥನ್ ಟೆಂಪಲ್ ಬಂದ್ವಿ. ಅಲ್ಲಿ ನಡ್ಕೊಂತ ಇಲ್ಲಿ ನೋಡ್ರಿ, ಇಲ್ಲಿ ಪಾಳೆ ಅನ್ನೋ ಐತಿ. ಎಲ್ಲಿ ಮಠ ಐತಿ ಪಾಳೆ? 3 ತಾಸ್ ನಿಂದಿರ್ಬೇಕಂತ ನೋಡ್ರಿ ಪಾಳೆ ಸಿಗ್ಬೇಕಂದ್ರ ನಮಗ್ ಒಂದ್ಸಲ. ಅದು ಡೌಟ್. ಇನ್ನ ಇದು ಆಗತ್ತಿದ್ ನೋಡ್ರಿ, ಇನ್ನ ಬಾಳ್ ಲೇಟ್ ಆಗ್ತಿತ್ತು. ಪಾಳೆ ಒಳಗಿಂದ ದಾಟಿ ಈ ಕಡೆ ಒಂದೇ ಹೋಟೆಲ್ ಕಂಡಿದ್ವಿ, ಇಡ್ಲಿ ವಡಾ ಸಿಗ್ತೈತಿ ಇಲ್ಲಿ. ವಾರಣಾಸಿ ಒಳಗ್ ಸಿಗ್ತಾವ್ ನೋಡ್ರಿ ನಮ್ ಕಡೆ ಊಟ. ಇಡ್ಲಿ ವಡಾ ದೋಸೆ ಎಲ್ಲಾ ಸಿಗ್ತಾವ್. ಇಲ್ಲಿ ಪ್ರಯಾಗ್ರಾಜ್ ಒಳಗೂ ಸಿಗ್ಲಿಲ್ಲ, ಅಯೋಧ್ಯೆ ಒಳಗೂ ಸಿಗ್ಲಿಲ್ಲ, ಬರೀ ಬಟಾಟಿ ಇದ್ವು ಅಲ್ಲಿ. ವಾರಣಾಸಿ ಒಳಗೆಲ್ಲ ಸಿಗ್ತಾವ. ಹೆಂಗ್ ಕನ್ನಡದವ್ರು ಜಗ್ಗ ಅಡ್ಡಾಡ್ತಾರ ಇಲ್ಲಿ ಕರ್ನಾಟಕದವ್ರು. ಇಲ್ಲಂತಿಲ್ಲ ಬೈ. ಇಲ್ಲೊಂದ್ ಅಂಗಡಿ ಐತ್ ನೋಡ್ರಿ ಇಲ್ಲಿ, ಮಸ್ತ್ ಐತಿ. ಎಲ್ಲೇನೋ ಮಣಿ ಗಿಣಿ ಇಟ್ಟಾರೆ. ಇವು ಎದ್ರು ಮಣಿ ಏನಪ್ಪಾ, ನಮ್ ಕಡೆ ಎಲ್ಲ ಇವು ಎಂತಾವ್ ಸಿಗಂಗಿಲ್ಲ. ದಾಡ್ಸಿ ದಾಡ್ಸಿ ಅದಾವ. ಅದ್ರ ಇಲ್ಲಿ ಮರಿ ಹೋತನ ನೋಡ್ರಿ ಇಲ್ಲಿ ಹಿಂಗದಾವು. ಖಡ್ಗ ಗಿಡ್ಗ ಎಲ್ಲ ದಾಡಿಸಿ ಅದಾವು. ಇವು ಎಲ್ಲ ಕೊಳ್ಳಾಗ ಹಾಕೊಳ್ಳವೆ, ಕೈಯಾಗ ಹಾಕೊಳ್ಳವು. ಇಲ್ಲಿ ನೋಡ್ರಿ ಇಲ್ಲಿ ಇವು ಕೊಳ್ಳ ಹಾಕೊಳ್ಳೋವೆಲ್ಲ ಹೆಂಗದಾವ. ನನಗ್ ಬಾಳ ಇಷ್ಟ ಆಗಿದ್ದಿ ಅಂಗಡ್ಯಾಗ ಅಂದ್ರೆ ಖಡ್ಗ. ಖಡ್ಗ ಯಾ ನಮನಿ ಅದಾವ ನೋಡಿ ಇಲ್ಲಿ. ಅಯ್ಯ ತೋಡ ಸರ್ಕೋ
ब्लैक कलर का सिवाय।
ನೋಡ್ರಿ ಇಲ್ಲಿ ಖಡ್ಗ ಗಿಡ್ಗ ಯಾವಿ ಅದಾವು,
पैक कर दो।
ಬರೀ ಅದಾವ ಬಿಡ್ರಿ.
नहीं भाई, कुछ नहीं होता।
ನೋಡೋಣ ಒಂದೆರಡು ಖಡ್ಗನಾರ ತಗೊಳ್ಳೋದಾದ್ರ. ಇವೆಲ್ಲ ಇದ್ರ ಸಾಮಾನು ಇವ, ದೇವ್ರ ಸಾಮಾನು. ಇಲ್ಲೇ ನೋಡ್ರಿ ಇಲ್ಲಿ ಎಷ್ಟ್ರಾಗ ಇಟ್ಟಾನ ಅಂಗಡಿ. ಇಲ್ಲೇ ಮೂರ್ತಿದ ಅಂಗಡಿ ಹಂಗೈತಿ. ಶಿವಲಿಂಗ ದೊಡ್ಡ ದೊಡ್ಡ ಮೂರ್ತಿ ಅದಾವ, ದಾಡ್ಸಿ ಐತಿ, ಎಲ್ಲ ಬರೀ ಮೂರ್ತಿನ ಅದಾವ ಒಳಗೆಲ್ಲ. ಈ ಕಡೆ ಹೋಟೆಲ್. ಇಲ್ಲಿ ಪಾಳೆ ಅಂದ್ರು ಬರ್ತಾ ಬರ್ತಾ ದೊಡ್ಡದ ಹಾಕೊಂಡ್ ಹೊಂಟೈತಿ ಹೊರ್ತು ಸಣ್ಣ ಅಂತೂ ಆಗೋಲ್ದ. ನೋಡ್ರಿ ಬೈ, ಇಬ್ರು ಫಾರಿನರ್ಸ್ ಬಂದಾರ, ಇಬ್ರು ಹೆಂಗ್ ಡ್ಯಾನ್ಸ್ ಮಾಡ್ಕೊಂಡ್ ಹೊಂಟಾರ. ಡ್ಯಾನ್ಸ್ ಮಾಡಾತ.
ನಮ್ದು ದೇಶ ಮೇರಾ ರಂಗೀಲಾ ಸಾಂಗ್ ಡ್ಯಾನ್ಸ್ ಮಾಡತ್ತಾವ ನೋಡ್ರಿ ಫಾರಿನರ್ಸ್ ಅದಾರ ಇಲ್ಲಿ. ಎಲ್ಲ ಮಂದಿ ಅದಾರ, ಡ್ಯಾನ್ಸ್ ಮಾಡತ್ತಳ್ಳಿ. ನಾವು ಬಂದೇವಿ, ಬೋಟ್ನಾಗ ಕುಂತೀವಿ, ಎಲ್ಲ ಜಳಕ ಮಾಡತ್ತಾರ. ನಾವು ಇಲ್ಲಿ ಬಂದೀವು ಬೋಟ್ನಾಗ ಅಡ್ಡಾಡೋಣ ಅಂತೇಳಿ. ನೋಡೋಣ ಎಲ್ಲೆಲ್ಲಿ ಕರ್ಕೊಂಡ್ ಹೋಗ್ತಾನ ಕಾಕಾ. ಇಲ್ಲಿ ಅರ್ಜುನ ಮತ್ತೆ ಕೃಷ್ಣ ಯುದ್ಧದೊಳಗಿದ್ದ ಸೀನ್ದು ಒಂದು ಮೂರ್ತಿ ಐತ್ ನೋಡ್ರಿ ಇಲ್ಲಿ. ಮನಿ ಮ್ಯಾಗ ಇಟ್ಟಾರ ನಡ್ಸಿ.
ಆ ಕಡೆ ಪಾಂಡ್ರು, ಈ ಕಡೆ ಕೌರವ್ರು ಅಂತ ಹೇಳಿ.
ಸೊ ಎಲ್ಲಾ ಪ್ಯಾಕ್ ಆಗ್ಬಿಟ್ಟೇವ್ ನೋಡ್ರಿ ನಾವಿಲ್ಲಿ. ನಾನು ಪ್ಯಾಕ್ ಆಗೀನಿ. ಮಕ್ಕೊಂಡ್ಬಿಡ ಬಿಡೋಣ. ಏ ಬಿಡ್ರಿ, ಓ, ಪಟ್ ಪಟೇ ಎಲ್ಲ ಹೊಂಟಾರೆ. ನಮ್ಮ ಅಷ್ಟೇ ಮಕ ಮಕ ನೋಡ್ಕೊಂಡ್ ನಿಂತೇವು ನೋಡ್ರಿ. ಇಲ್ಲಿ ಹಿಂಗ ನೀರ್ ಚಲ್ಕೊಂತ ಹೋಗ್ತೈತಿ ಇದು ಹೊರಗ. ಒಳಗ ಒಂದ್ ಮಿಷಿನ್ ಇರ್ತೈತಿ ಇಲ್ಲಿ ನೋಡ್ರಿ. ಇಲ್ಲಿ ಇದ್ರದ್ದು ವಾಯು ಮಾಲಿನ್ಯ ಬಾಳ ಐತಿ. ಉಸ್ಕೊಳ ಮಕ್ಳು ವಾಯು ಮಾಲಿನ್ಯ ಬಾಳ ಮಾಡ್ತಾರ ಇವ್ರು. ಬೈ, ನಮ್ದು ಬೋಟ್ ಚಾಲು ಆಗೈತಿ. ಆದ್ರೆ ಈ ಕಡೆ ಮತ್ತ್ ಟೌನ್ ಬಂದಾರ ಒಳ್ಳೆ ರಿವರ್ಸ್ ಗಿವರ್ಸ್ ಹೊಡ್ದ ಹ್ಯಾಂಡಲ್ ಇಲ್ಲ ಅಂತ ಹ್ಯಾಂಡಲ್ ಎಲ್ಲ ಇಟ್ಬಿಟ್ರ ಮುಸುಳ ಮಕ್ಳು. ಹ್ಯಾಂಡಲ್ ಇಲ್ದಂಗ ಹೆಂಗ್ ಹೊಡಿತಾನ ಗಾಡಿ? ಬಂತ್ ನೋಡ್ರಿ ಬೈ, ಹ್ಯಾಂಡಲ್ ಬಂತ. ಏನ ಮಾಡ್ತಾರ ಈಗ ಅವ್ರು. ಚಾಲು ಮಾಡಾದ ನೋಡ್ರಿ ಇಲ್ಲಿ ಹ್ಯಾಂಡಲ್ ತಗೊಂಡ್ ಒಳಗ. ಚಾಲು ಆತ್ ಮಿಷನ್ ಚಾಲು ಆತ್. ಇವು ಗುಡಿಗಳು ದೇವಿಯು. ಇಲ್ಲಿ ಆಜು ಬಾಜುನ ಒಂದೊಂದ್ ಘಾಟ್ ಅದಾವ. ಇದೆ ಮುನ್ಷಿ ಘಾಟ್ ಅಂತ. ಮತ್ತೆ ರಾಜಾ ಘಾಟ್ ನೋಡ್ರಿ ಇದು. ರಾಜಾ ಘಾಟ್ ಆಗಿಂದ ಇಲ್ಲೇ ಬಾಜುನ ಐತಿ. ಇದಕ್ಕ ನಾರದ್ ಘಾಟ್ ಅಂತ, ಇದೆ ಮಾನಸ್ ಸರೋವರ್ ಘಾಟ್ ಅಂತ. ಎಲ್ಲ ಹೆಸರು ಬೇರೆ ಬೇರೆ ಚೇಂಜ್ ಮಾಡಿರ್ತಾರೆ. ಇಲ್ಲಿ ಕೇದಾರ್ ಘಾಟ್ ಅಂತ ಐತಿ, ಶಿವನ್ ಟೆಂಪಲ್ ಇದೆ. ಅದೇ ಹರಿಶ್ಚಂದ್ರ ಘಾಟ್ ಅಂತ ಕೇಳಿರ್ತೀರಲ್ಲ ಕಾಶಿ ಒಳಗೆ, ಇದ ನೋಡ್ರಿಪ್ಪ. ಇಲ್ಲೆಲ್ಲ ಹೆಣ ಸುಡಾತಾರ. ಇಲ್ಲಿ ಕೆಳಗೆ ಎಲ್ಲ ಹೆಣ
ಉದಿ ಹಂಗಟ್ರ ನೋಡಲ್ಲೇ.
ಸುಡದೆ ಎಲ್ಲ ಹೆಣ ಸುಟ್ಟಿದ್ದೆ ಅದ. ಎಲ್ಲ ಬಿಟ್ ಬಿಡ್ತಾರೆ ಈ ಕಾಶಿ ಒಳಗೆ ಇವನ್ನ ನೀರು ಎಲ್ಲ ಅವ. ಹರಿಶ್ಚಂದ್ರ ಘಾಟ್ ಇಲ್ಲಿ ಬರ್ದಾರ ನೋಡ, ಹರಿಶ್ಚಂದ್ರ ಘಾಟ್. ಓಂ ನಮಃ ಶಿವಾಯ.
राजा हरिश्चंद्र घाट यही है, सभी लोग नमस्कार कर लीजिए। इधर में डेड बॉडी है।
ಪಾಪ ಪುಣ್ಯಗಳು ಎಲ್ಲ ತೊಳೆದು ಹೋಗ್ತಾವಂತ. ಇಲ್ಲಿ ಬಂದು ಸತ್ರೆ ಪುಣ್ಯ ಸಿಗ್ತೈತೆ ಅಂತ ನೋಡ್ರಿಪ್ಪ. ಇಲ್ಲಿ ಬಂದು ಸಮಾಧಿ ಆದ್ರೆ ಬೈ 100 ರೂಪಾಯಿ ಕೊಟ್ರೆ ಹಂಗ ಅಲ್ಲಿದ್ವಿ ನಾವು ಹತ್ತಿದ್ದಲ್ಲಿ. ಅಲ್ಲಿಂದ ಹಂಗಾಶಿ ಮತ್ತು ಹೊಳ್ಳಿ ಈ ಕಡೆ ಒಂದ್ ರೌಂಡ್, ಪೂರ್ತಿ ಒಂದ್ ರೌಂಡ್ ಓಡಿಸ್ತಾರ ನೋಡ್ರಿ 100 ರೂಪಾಯಿಗೆ. ಅಡ್ಡಿ ಇಲ್ಲ. ಇದ ನೋಡ್ರಿ ಕಾಶಿ ವಿಶ್ವನಾಥ್ ಟೆಂಪಲ್ ಇದ ಹೌದಂತ. ಅದಕ್ಕೆ ಎಷ್ಟು ಉದ್ದ ಬಾಳೆ ಐತಿ ಮಾರಾಯ. ಇಲ್ಲಿ ಮಟಾನು ಒಂದು ಪಾಳೆ ಹತ್ತೈತಿ. ಪಾಳೆ ಅದು ಎಲ್ಲಿಂದ ಐತಪ್ಪ ಪಾಳೆ ಅಂದ್ರೆ ಇದು ಲಾಸ್ಟ್ ಎಂಡ್ ಇದೆ ಈ ಕಡೆ. ಅಲ್ಲಿ ನೋಡ್ರಿ ಇಲ್ಲಿ ಪಾಳೆ ಎಲ್ಲಿ ಮಟ ಐತಿ ಹಂಗ. ಎಷ್ಟು ದೂರ ಐತಿನ ಗುಡಿ, ಎಷ್ಟು ದೂರ ಐತಿನ ಯಾವ ಗೊತ್ತು ನೋಡ್ರಿ ಇಲ್ಲಿ. ಇದು ಮೇನ್ ಘಾಟ್ ಹರಿಶ್ಚಂದ್ರ ಘಾಟ್ಗಿಂತನು. ಕಟ್ಗೆ ಆ ನಮ್ನಿ ಅದ ನೋಡ್ರಿ ಇಲ್ಲಿ. ಎಲ್ಲಿ ಸಿಕ್ಕಲ್ಲಿ ದೊಡ್ಡ ದೊಡ್ಡ ಗುಡಿ ಅದಾವ. ಹೆಣ ಜಾಸ್ತಿ ಸುಡಾತಾರ ಇಲ್ಲಿ ಒಳಗೆ.
3 घंटे चिता जलती है। हाथ जोड़ कर नमस्कार कर लीजिए सभी लोग। ये काशी का मेन शमशान घाट है। इधर में माता पार्वती और शिव जी जब स्नान किए तो स्नान के द्वारा माता रानी का कान का कुंडल और शिव जी का मस्तक का मणि इधर में गिर जाता है। ढूंढने में नहीं मिलता तो शिव जी क्रोध में आकर श्राप दे देते हैं। इधर में 24 घंटे चिताएं जलेंगी, जो कि आज भी जलता है। इसको मोक्ष घाट भी बोलते हैं। जो आदमी इधर में जलता है उसको मोक्ष मिल जाती है।
ನೋಡ್ರಿ ಬೈ, ಕಾಶಿ ವಿಶ್ವನಾಥ ಯಾರು ಹೆಣ ಸುಡ್ತಾರಲ್ಲ ಅವ್ರಿಗೆ ಮೋಕ್ಷ ಸಿಗ್ತದೆ ಅಂತ ನೋಡ್ರಿ.
कोई
ಇಲ್ಲಿ ಇದೆ ಭಯ್ಯ, ये घाट का नाम क्या है?
ये राजेंद्र प्रसाद घाट।
ರಾಜೇಂದ್ರ ಪ್ರಸಾದ್ ಘಾಟ್ ಅಂತ ಇದ್ರ ಹೆಸರೇ. ಇಲ್ಲಿ ಡೈಲಿ ಬೆಳಗ್ಗೆ 6 ಗಂಟೆಗೆ ಮತ್ತೆ ಸಂಜೆ 6 ಗಂಟೆಗೆ ಮೇನ್ ಆರತಿ ನಡೆದಿಲ್ಲ ಅಂತ ನೋಡ್ರಿ. ಕಾಶಿ ವಿಶ್ವನಾಥ್ ಅಂತ ಗಂಗಾ ಆರತಿ. ಜೈ ಭೋಲೆನಾಥ್. ರಾಜೇಂದ್ರ ಘಾಟ್.